ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಇವತ್ತು ಫೋಕಸ್ ಅಲ್ಲಿದ್ದಂತ ಒಂದು ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಈಗಾಗಲೇ ಪ್ರಶ್ನೆಗಳನ್ನು ಕೂಡ ಈ ಸ್ಟಾಕ್ ಬಗ್ಗೆ ಮಾಡಿದ್ದೀರಿ. ನೋಡೋಣ, ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತು ಫೋಕಸ್ ಅಲ್ಲಿದ್ದಂತ ಶೇರುಗಳ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋಗಳನ್ನ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಈಗಿನ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಬಜಾಜ್ ಫೈನಾನ್ಸ್ ಲಿಮಿಟೆಡ್. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಈ company N B F C sector ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಈ ಕಂಪನಿ ಇವತ್ತು ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಸುದ್ದಿಲಿತ್ತು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ಈ ಸ್ಟಾಕ್ ಇವತ್ತು ತೊಂಬತ್ತು ಪರ್ಸೆಂಟ್ ಡೌನ್ ಅನ್ನು ತೋರಿಸುತ್ತೆ. ಬಟ್ ಆಕ್ಚುಲಿ ಇದು ಸ್ಟಾಕ್ ಡೌನ್ ಆಗಿರೋದಲ್ಲ, ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿರುವಂತದ್ದು. ನೀವು ಈ ಹೆಡ್ಲೈನ್ ಅನ್ನು ನೋಡಬಹುದು, Bajaj Finance shares didn't crash ninety percent, here is what a stock split and bonus really mean. ಯಾವ ಸ್ಟಾಕ್ ಕೂಡ ಒಂದೇ ದಿನದಲ್ಲಿ ತೊಂಬತ್ತು ಪರ್ಸೆಂಟ್ ಕ್ರಾಶ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಸರ್ಕ್ಯೂಟ್ಸ್ ಇರುತ್ತೆ. ಸರ್ಕ್ಯೂಟ್ಸ್ ಇಲ್ಲದೆ ಇರುವಂತಹ ಸ್ಟಾಕ್ ಅಲ್ಲೂ ಕೂಡ ಅಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದ್ರೆ ಇಮಿಡಿಯೇಟ್ಲಿ ಟ್ರೇಡಿಂಗ್ ಅನ್ನ ಸ್ಟಾಪ್ ಮಾಡ್ತಾರೆ. ಹಾಗಾಗಿ ತೊಂಬತ್ತು ಪರ್ಸೆಂಟ್ ಯಾವ ಸ್ಟಾಕ್ ಕೂಡ ಡೌನ್ ಆಗ್ಲಿಕ್ಕೆ ಚಾನ್ಸ್ ಇಲ್ಲ ನಮ್ಮ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ಸ್ಟಾಕ್ ಡೌನ್ ಆಗಿದೆ ಅಂದ್ರೆ ಅದು ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಡೌನ್ ಆಗಿರುತ್ತೆ ಅಷ್ಟೇ. ನೀವು ಇಲ್ಲಿ ನೋಡಬಹುದು, suppose you own one share of Bajaj Finance with a four is to one bonus issue, you receive four additional shares of every one share you hold. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಕಂಪನಿ ಬೋನಸ್ ಅನೌನ್ಸ್ ಮಾಡಿರುವಂತಹ ರೇಷಿಯೋ ಬಂದು four is to one, four bonus shares for every one. ಒಂದು ಶೇರ್ಗೆ ನಾಲ್ಕು ಶೇರ್ಗಳು ಬೋನಸ್ ಸಿಗುತ್ತೆ. ಬೋನಸ್ ಆದ ನಂತರ ನಿಮ್ಮ ಹತ್ರ ಒಂದ್ ಶೇರ್ ಇದ್ರೆ ನಾಲ್ಕು ಬೋನಸ್ ಸಿಗುತ್ತೆ. ಟೋಟಲ್ ಐದು ಶೇರ್ಗಳಾಗುತ್ತೆ. ಆನಂತರ ಸ್ಟಾಕ್ ಸ್ಪ್ಲಿಟ್. ಸ್ಟಾಕ್ ಸ್ಪ್ಲಿಟ್ ಹೇಗೆ ಅಂತಂದ್ರೆ ಎರಡು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡಿದೆ ಕಂಪನಿ. ಅಂದ್ರೆ ಇಲ್ಲಿ ಒಂದು ಶೇರು ಎರಡು ಶೇರ್ ಆಗುತ್ತೆ. ಆಗುತ್ತೆ ಅನ್ನೋದಕ್ಕಿಂತ ಆಗಿದೆ. ಈಗ ಬಜಾಜ್ ಫೈನಾನ್ಸ್ ಅಲ್ಲಿ ಒಂದು ಶೇರು ಎರಡು ಶೇರ್ ಆಗುತ್ತೆ ಅಂದ್ರೆ ನಿಮ್ಮ ಹತ್ರ ಈಗ ಐದು ಶೇರ್ಗಳಿದೆ. ಬೋನಸ್ ನ ನಂತರ five into two ten shares. Bonus ಹಾಗೂ ಸ್ಟಾಕ್ ಸ್ಪ್ಲಿಟ್ ನ ನಂತರ ಒಂದು ಶೇರು ಹತ್ತಾಗಿದೆ. ಇನ್ ಕೇಸ್ ನಿಮ್ಮ ಹತ್ರ ಹತ್ತು ಶೇರ್ ಇದ್ರೆ ಅದು ನೂರಾಗಿದೆ, ನೂರಿದ್ರೆ ಒಂದು ಸಾವಿರ ಆಗಿದೆ. ಈ ರೀತಿಯಾಗಿ ಇವತ್ತು ಅಡ್ಜಸ್ಟ್ ಆಗಿದೆ. ಆದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ನೋಡಬಹುದು. However, it is important to note that the total value of your investment remains unchanged initially as the share price is adjusted proportionately to reflect the increase in number of shares. ಈಗ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿರೋದಿಲ್ಲ, ಹಾಗಾಗಿ ನೈಂಟಿ ಪರ್ಸೆಂಟ್ ಡೌನ್ ತೋರಿಸುತ್ತೆ. ಒನ್ಸ್ ಅಡಿಷನಲ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಆಗ ನಿಮ್ಗೆ ಪ್ರಾಪರ್ ನಂಬರ್ಸ್ ನೋಡ್ಲಿಕ್ಕೆ ಕಾಣುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸ್ತಾ ಇರುತ್ತೆ, ಬಟ್ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ ಆದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಇನ್ ಕೇಸ್ ನೀವು ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಅದು ಅಮೌಂಟ್ ಅಷ್ಟೇ ಇರುತ್ತೆ.
ಆದ್ರೆ ಬದಲಾಗೋದು ನಂಬರ್ ಆಫ್ ಶೇರ್ಸ್. ಈಗ ಇಲ್ಲಿ ನೀವು ಹತ್ತು ಶೇರ್ ಇಟ್ಕೊಂಡಿದ್ದೀರಿ ಅಂದ್ರೆ ಅದು ನೂರ ಆಗುತ್ತೆ. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ, ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತಲ್ಲ, ಹಾಗಾಗಿ ಬಟ್ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಇದರ ಲಾಭ ಲಾಂಗ್ ಟರ್ಮ್ ಅಲ್ಲಿ ಆಗುತ್ತೆ. ಕಾಂಪೌಂಡಿಂಗ್ ಬೆನಿಫಿಟ್ ನಮ್ಗೆ ಸಿಗೋದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲವೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮ್ಮ ಮೈನ್ ಕೋರ್ಸ್ ಏನು? ಕ್ಯಾಪಿಟಲ್ ಗೇನ್, ಊಟ capital gain. Bonus, split, dividend ಎಲ್ಲ ಸೈಡ್ ಡಿಶಸ್. ಸೈಡ್ ಡಿಶಸ್ ಇದ್ರೂ ಕೂಡ ಊಟ ಚೆನ್ನಾಗಿರುತ್ತೆ, ಸೈಡ್ ಡಿಶಸ್ ಇಲ್ಲ ಅಂದ್ರೂ ಕೂಡ ಊಟ ಚೆನ್ನಾಗಿರುತ್ತೆ. ಆದ್ರೆ ಸೈಡ್ ಡಿಶಸ್ ಇದ್ದಾಗ ಆ ಊಟ ಇನ್ನೂ ರುಚಿಯಾಗಿರುತ್ತೆ. ಡಿಫರೆನ್ಸ್ ಇಷ್ಟೇ. ಬಟ್ ನಾವು ಇನ್ವೆಸ್ಟ್ ಮಾಡಿದ ಒಂದು ಲಕ್ಷ, ಎರಡ್ ಲಕ್ಷ ಆಯ್ತು, ಮೂರ್ ಲಕ್ಷ ಆಯ್ತು, ಐದ್ ಲಕ್ಷ ಆಯ್ತು ಅಂದ್ರೆ ಅದು ನಮ್ಗೆ ಬರುವಂತ ಲಾಭ, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲ ಕೊಟ್ರು ಸರಿ, ಕೊಡ್ಲಿಲ್ಲ ಅಂದ್ರೂ ಸರಿ, ನಮ್ಮ investment two fold, three fold, five fold jump ಆಗ್ತಿದ್ಯಾ, ಖುಷಿ ಪಡೋ ವಿಚಾರ. ಇನ್ ಕೇಸ್ ಅದ್ರ ಮಧ್ಯೆ ಈ ರೀತಿ ಇನ್ವೆಸ್ಟರ್ಸ್ ಗೆ ರಿವಾರ್ಡ್ ಕೂಡ ಸಿಗ್ತಿದ್ಯಾ, ಡಬಲ್ ಖುಷಿ ವಿಚಾರ. ಯಾವುದೇ ಕಂಪನಿ ಬೋನಸ್ ಕೊಡ್ತಿಲ್ಲ, ಡಿವಿಡೆಂಡ್ ಕೊಡ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಕೊಟ್ಟಾಗ ಎಂಜಾಯ್ ಮಾಡ್ಬೇಕು, ಕೊಡದೇ ಇದ್ದಾಗ ಕಂಪನಿ ಬಿಸ್ನೆಸ್ ಅನ್ನ ಗ್ರೋ ಮಾಡ್ತಿದ್ಯಾ, ಆಗ್ಲೂ ಎಂಜಾಯ್ ಮಾಡ್ಬೇಕು. ಇದೇ ಇನ್ವೆಸ್ಟರ್ಸ್ ಮಾಡ್ಬೇಕಾಗಿರುವಂತ ಕೆಲಸ. ಹಾಗಾದ್ರೆ ಈ ಶೇರ್ಗಳು ಯಾವಾಗ ಕ್ರೆಡಿಟ್ ಆಗುತ್ತೆ ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಅಂತ ನೋಡಿದ್ರೆ, ಕಂಪನಿ ಜೂನ್ ಟ್ವೆಂಟಿ ಸೆವೆನ್ ಒಳಗಡೆ ಈ ಬೋನಸ್ ಹಾಗೂ ಸ್ಪ್ಲಿಟ್ ಪ್ರೊಸೀಜರ್ ಅನ್ನ ಮುಗಿಸ್ತೀವಿ ಅಂತ ಹೇಳಿದೆ. ಹಾಗಾಗಿ ಬಹುಶಃ ಜೂನ್ ಇಪ್ಪತ್ತೇಳರ ಒಳಗಡೆ ನಿಮ್ಮ ಪೋರ್ಟ್ಫೋಲಿಯೋಗೆ ಅಡಿಷನಲ್ ಶೇರ್ಗಳು ಕ್ರೆಡಿಟ್ ಆಗುತ್ತೆ. ಅಷ್ಟರೊಳಗಡೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಅದು ನಾಳೆ ಆಗ್ಬೋದು ಅಥವಾ ಮುಂದಿನ ವಾರದಲ್ಲಿ ಆಗ್ಬೋದು ಅಥವಾ ಎಕ್ಸಾಕ್ಟ್ ಇಪ್ಪತ್ತೇಳನೇ ತಾರೀಕೆ ಆಗ್ಬೋದು. ಒಟ್ನಲ್ಲಿ ಇಪ್ಪತ್ತೇಳನೇ ತಾರೀಕು ಒಳಗಡೆ ಕಂಪ್ಲೀಟ್ ಆಗುತ್ತೆ ಪ್ರೊಸೀಜರ್. ಅಷ್ಟರೊಳಗಡೆ ನಿಮ್ಮ ಪೋರ್ಟ್ಫೋಲಿಯೋಗೆ ಅಡಿಷನಲ್ ಶೇರ್ಗಳು ಬರುತ್ತೆ. ಏನು ಮೇಜರ್ ವಿಚಾರಕ್ಕೆ ಬರೋಣ. ಏನಂದ್ರೆ ನಾವು ಈ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ? ಇದ್ರ ಬಗ್ಗೆನೇ ಈಗಾಗಲೇ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ. ಬಜಾಜ್ ಫೈನಾನ್ಸ್ ಅನ್ನ after stock split and bonus buy ಮಾಡ್ಬೋದಾ ಅಂತ. ಖಂಡಿತ ಸ್ಟಾಕ್ ಅನ್ನ ನೀವು ಯಾವಾಗಾದ್ರೂ ಬೈ ಮಾಡಿ. ಆ ಕಂಪನಿಯಲ್ಲಿ ಗ್ರೋತ್ಗೆ ಅಪಾರ್ಚುನಿಟಿ ಇದೆಯಾ, ಖಂಡಿತ ಒಳ್ಳೆ ರಿಟರ್ನ್ಸ್ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಬಜಾಜ್ ಫೈನಾನ್ಸ್ ವಿಚಾರದಲ್ಲಿ ನೋಡಿದರೆ ಖಂಡಿತ ಒಳ್ಳೆ ಲಾಭವನ್ನು ಕೊಡುವಂತ ಪ್ರಾಬಬಿಲಿಟಿ ಇದೆ, ಇಲ್ಲ ಅಂತ ಏನಲ್ಲ. ಯಾಕಂದ್ರೆ ಸಾಕಷ್ಟು ಅವಕಾಶಗಳಿದೆ ಕಂಪನಿಗೆ ಗ್ರೋ ಆಗ್ಲಿಕ್ಕೆ. ಈಗಾಗಲೇ ಒಳ್ಳೆ ಪ್ರಮಾಣದ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ, ಬಟ್ ಮುಂದೆ ಕೂಡ ಪೊಟೆನ್ಶಿಯಲ್ ಇದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಬಟ್ ಚಾಲೆಂಜಸ್ ಕೂಡ ಇದೆ, ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ. ಮೊದಲೇ ನಿಮ್ಗೆ ಗೊತ್ತಿದೆ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇತ್ತೀಚೆಗೆ ಈ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಸದ್ದು ಮಾಡ್ತಾ ಇದೆ. ಹೊಸ ಹೊಸ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನು ಕೂಡ ಆಡ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಕಾಂಪಿಟೇಷನ್ ಕೂಡ ಇದೆ. Not only Jio Financial Services, ಸಾಕಷ್ಟು ಕಂಪನಿಗಳಿದೆ. ನಾವು ಪೀರ್ ಕಂಪ್ಯಾರಿಸನ್ ಗೆ ಬಂದ್ರೆ ಚೋಳಮಂಡಲಂ ಇನ್ವೆಸ್ಟ್ಮೆಂಟ್ಸ್ ಇದೆ, ಶ್ರೀರಾಮ್ ಫೈನಾನ್ಸ್ ಇದೆ, Muthoot Finance. Muthoot Finance but just gold segment ಅಲ್ಲಿ ಕೆಲಸ ಮಾಡುವಂತದ್ದು. ಬಟ್ ಬಜಾಜ್ ಫೈನಾನ್ಸ್ ಕೂಡ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಇಲ್ಲಿದೆ ಸುಂದರಂ ಫೈನಾನ್ಸ್ ಇದೆ, ಎಲ್ ಎನ್ ಟಿ ಫೈನಾನ್ಸ್ ಇದೆ. ಇಲ್ಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಮೆನ್ಷನ್ ಆಗಿಲ್ಲ, ಅದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, non banking financial services provide ಮಾಡುವಂತ ಕಂಪನಿ. ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಕಂಪನಿ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಎಸ್ಪೆಷಲಿ ಲೋನ್ ಸೆಗ್ಮೆಂಟ್ಸ್ ಗೆ ಬಂದ್ರೆ ನೋಡಬಹುದು. Personal loan, instant personal loan, business loan, gold loan, loans for doctors, medical equipment finance, loans for C S, commercial lending, home loan, loan against property, loan against securities, Two wheeler loan, easy E M I. So easy E M I S ಅಲ್ಲಿ ಸಾಕಷ್ಟು ಲೋನ್ಸ್ ಅನ್ನ ಕೊಡುತ್ತೆ ಕಂಪನಿ. ಲೋನ್ ಅಗೇನೆಸ್ಟ್ ಕಾರ್ ಜೊತೆಗೆ micro finance, group loan, tractor loan. ಇನ್ನು ಇ ಎಂ ಐಗೆ ಬಂದ್ರೆ ನೋಡಬಹುದು, ಎಲೆಕ್ಟ್ರಾನಿಕ್ಸ್, ನೀವು ಮೊಬೈಲ್ ತಗೊಳ್ತೀರಿ ಅಂತಂದ್ರು ಮೊಬೈಲ್ ಶಾಪರ್ ಜೊತೆ ಕೂಡ ಇವರು ಟೈ ಅಪ್ ಮಾಡ್ಕೊಂಡಿರ್ತಾರೆ. ಕನ್ಸ್ಯೂಮರ್ ಲೋನ್ ಸಿಗುತ್ತೆ ಅಲ್ಲೂ ಕೂಡ. ಟ್ರಾವೆಲ್ ಗೆ ಕೊಡ್ತಾರೆ, ಲೈಫ್ ಸ್ಟೈಲ್, ಟೂ ವೀಲರ್ಸ್. ಈ ರೀತಿಯ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಖಂಡಿತ ಅವಕಾಶಗಳು ಜಾಸ್ತಿನೇ ಇದೆ. ಬಟ್ ಯಾರು ಅದನ್ನ ಚೆನ್ನಾಗಿ ಬಳಸ್ಕೊಳ್ತಾರೆ, ಬಳಸ್ಕೊಳ್ಳೋದ್ರ ಜೊತೆಗೆ ಕೊಟ್ಟ ಲೋನ್ ವಾಪಸ್ ಬರಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇವರು ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ತಗೊಂಡವರು ವಾಪಸ್ ಕಟ್ಟಬೇಕು. ಆಗ ಮಾತ್ರ ಕಂಪನಿಗಳು ಗ್ರೋ ಆಗ್ಲಿಕ್ಕೆ ಸಾಧ್ಯ, ಇನ್ವೆಸ್ಟರ್ಸ್ಗೆ ಲಾಭವನ್ನು ಕೊಡ್ಲಿಕ್ಕೆ ಸಾಧ್ಯ. ಬಟ್ ಆ ನಿಟ್ಟಿನಲ್ಲಿ ಖಂಡಿತ ಬಜಾಜ್ ಫೈನಾನ್ಸ್ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು ತುಂಬಾ ದಿನದಿಂದ. ಹಾಗೆ ನಾವು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ ಒನ್ ಇಯರ್ ಅಲ್ಲಿ ಇಲ್ಲಿ ಮೈನಸ್ ಕಾಣುತ್ತೆ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಇನ್ನು ಅಡ್ಜಸ್ಟ್ ಆಗಿಲ್ಲ ಇಲ್ಲಿ, ಹಾಗಾಗಿ ಈ ರೀತಿ ಡೌನ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಫೈವ್ ಇಯರ್ಸ್ ಅಲ್ಲೂ ಬಹುಶಃ ಪ್ರಾಪರ್ ಕ್ಯಾಲ್ಕುಲೇಷನ್ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ನೋಡಬಹುದು ಡೌನ್ ತೋರಿಸುತ್ತೆ, ಆಲ್ಮೋಸ್ಟ್ ಟೂ ಫಾರ್ಟಿ ಫೈವ್ ತೋರಿಸ್ತಾ ಇದೆ. ಅಪ್ಗೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ, ಬಟ್ ಈ ಚಾರ್ಟ್ ಪ್ರಾಪರ್ ಆಗಿ ಅಡ್ಜಸ್ಟ್ ಆಗಿಲ್ಲ, ಅದು ನಿಮಗೆ ಗೊತ್ತಿರಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಸಂದರ್ಭದಲ್ಲಿ ಸಾಲಿಡ್ ಅಪರ್ಚುನಿಟಿಯನ್ನ ಕೊಟ್ಟಿತ್ತು ಇನ್ವೆಸ್ಟರ್ಸ್ಗೆ stock. More than sixty percent down ಆಗಿ ಒಳ್ಳೆ ಅಪರ್ಚುನಿಟಿಯನ್ನ ಕೊಟ್ಟಿತ್ತು. ಅನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತು. ನಂತರ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಆಲ್ಮೋಸ್ಟ್ ನೋಡಬಹುದು ಟ್ವೆಂಟಿ ಟ್ವೆಂಟಿ ಫೋರ್ ಅಥವಾ ಟ್ವೆಂಟಿ ಫೈವ್ ಫೆಬ್ರವರಿವರೆಗೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ, ಫ್ಲಾಟ್ ಇದೆ ಅಥವಾ ಹತ್ತು ಹದಿನೈದು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು. ಆ ರೀತಿ ಪರ್ಫಾರ್ಮೆನ್ಸ್ ಬಂತು. ನಂತರ ಮಾರ್ಚ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ ಈಗ ಇಲ್ಲಿ ಚಾರ್ಟ್ ಅಲ್ಲಿ ಪ್ರಾಪರ್ ಆಗಿ ಕಾಣ್ತಾ ಇಲ್ಲ ಎಕ್ಸಾಕ್ಟ್ಲಿ ನಾವು ನೋಡ್ಲಿಕ್ಕೆ. ಜೊತೆಗೆ ನಮ್ಮ ದೇಶದ ಒಂದು ಇಂಪಾರ್ಟೆಂಟ್ ಗ್ರೂಪ್ ಇದು ಕೂಡ ಬಜಾಜ್ ಗ್ರೂಪ್. ಕಾಂಗ್ಲೋಮರೇಟ್ ಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂತ ಒಂದು ಕಾಂಗ್ಲೋಮರೇಟ್ ಅಂತಾನೆ ಹೇಳ್ಬೋದು ಬಜಾಜ್ ಗ್ರೂಪ್ ಅನ್ನು ಕೂಡ. ಆ ಗ್ರೂಪ್ ಗೆ ಸಂಬಂಧಪಟ್ಟಂತಹ ಕಂಪನಿ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಒಂದ್ಸಲ ಕಣ್ಣಾಡಿಸೋದಾದ್ರೆ ಎಸ್ಪೆಷಲಿ ರೆವಿನ್ಯೂ ನೋಡಬಹುದು ಎರಡ್ ಸಾವಿರದ ಹದಿನಾರಿಂದ ಯಾವ ರೀತಿ ಗ್ರೋ ಆಗ್ತಿದೆ ಅಂತ. ಈಗ ಅರವತ್ತೊಂಬತ್ತು ಸಾವಿರದ ಆರ್ನೂರ ಎಂಬತ್ನಾಲ್ಕು ಕೋಟಿಗೆ ಬಂದಿದೆ. ಆಪರೇಟಿಂಗ್ ಪ್ರಾಫಿಟ್ ಅಥವಾ ಫೈನಾನ್ಸಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ. Return on equity, C A G R, profit growth, sales growth ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇನ್ನು ಶೇರ್ ಹೋಲ್ಡಿಂಗ್ ಬಂದ್ರೆ promoter holding nearly fifty five percent ಇದೆ. F I S twenty one point four percent ಇದ್ದಾರೆ. ಇತ್ತೀಚೆಗೆ ಕೂಡ ಬೈ ಮಾಡಿದ್ದಾರೆ ನೋಡಬಹುದು March quarter. D I S nearly fifteen percent ಇದ್ದಾರೆ. Public nearly nine percent holding ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು ಬಜಾಜ್ ಫೈನಾನ್ಸ್. ಕಂಪನಿಯಲ್ಲಿ ಖಂಡಿತ ಗ್ರೋತ್ ಗೆ ಅವಕಾಶಕ್ಕೆ ಕಡಿಮೆ ಇಲ್ಲ, ಆದ್ರೆ ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಅನ್ನ ಯಾವ ರೀತಿ ಮ್ಯಾನೇಜ್ ಮಾಡುತ್ತೆ, ಕಾಂಪಿಟೇಷನ್ ಅನ್ನ ಯಾವ ರೀತಿ ಫೇಸ್ ಮಾಡುತ್ತೆ ಕಂಪನಿ, ಎಷ್ಟರ ಮಟ್ಟಿಗೆ ತನ್ನ ಕಸ್ಟಮರ್ಸ್ ಅನ್ನ ರಿಟೈನ್ ಮಾಡ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡವ್ರಿಗೆ ಬೆಟರ್ ರಿಟರ್ನ್ಸ್ ಕೊಡುವಂತ ಕೇಪಬಿಲಿಟಿ ಇದೆ. ಹಾಗಂತ ಕಳೆದ ಐದು ವರ್ಷಗಳಲ್ಲಿ ಏನ್ ರಿಟರ್ನ್ ಸಿಕ್ಕಿದೆ ಅದೇ ರೀತಿ ರಿಟರ್ನ್ ಸಿಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗ್ಬೋದು. ಬಹುಶಃ ಆ ರೀತಿಯ ಸಾಲಿಡ್ ರಿಟರ್ನ್ ಸಿಗದೆ ಇರ್ಬೋದು, ಅಥವಾ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸಿಗಲೂಬಹುದು. ಎರಡೂ ರೀತಿಯ ಚಾನ್ಸ್ ಇರುತ್ತೆ. ಬಟ್ ಹಿಂದಿನ ಪರ್ಫಾರ್ಮೆನ್ಸ್ ತರನೇ ಮುಂದೆ ಕೂಡ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಇನ್ವೆಸ್ಟ್ ಮಾಡೋದು ಅಷ್ಟು ಸರಿಯಾಗೋದಿಲ್ಲ. ಬಟ್ ಕಂಪನಿ ಬಿಸ್ನೆಸ್ ಅನ್ನ ಯಾವ ಮಟ್ಟಿಗೆ ಮ್ಯಾನೇಜ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೇನು ಈ ಕಂಪನಿ ಬೆಟರ್ ಪರ್ಫಾರ್ಮ್ ಮಾಡಬಹುದು ಮುಂದೆ ಕೂಡ ಅನ್ನುವಂತ ಒಪಿನಿಯನ್ಸ್ ಇದೆ.
But as of now, after bonus and split ಒಂದಷ್ಟು ದಿನ ವೆಯ್ಟ್ ಮಾಡೋದು ಬೆಟರ್ ಆಗ್ಬೋದು. ಯಾಕೆಂತಂದ್ರೆ ಯೂಶಲಿ ಏನಾಗುತ್ತೆ, ಬೋನಸ್ ಸ್ಪ್ಲಿಟ್ ನ ನಂತರ ಷೇರುಗಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಫ್ಲಕ್ಚುಯೇಷನ್ಸ್ ಜಾಸ್ತಿ ಆಗ್ಬೋದು. ಈ ಸ್ಟಾಕ್ ಅಲ್ಲಿ ಮುಂಚೆ ಕೂಡ ಫ್ಲಕ್ಚುಯೇಷನ್ಸ್ ಇತ್ತು, ಈಗಲೂ ಕೂಡ ಅದಕ್ಕಿಂತ ಸ್ವಲ್ಪ ಜಾಸ್ತಿನೂ ಆಗ್ಬೋದು. ಜೊತೆಗೆ ವಾಲ್ಯೂಮ್ಸ್ ರೈಸ್ ಆಗುತ್ತೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಶೇರ್ ಇತ್ತು ಅಂದ್ರೆ ಹತ್ತು ಕೋಟಿ ಆಗಿದೆ, ಅಥವಾ ಹತ್ತು ಕೋಟಿ ಇದ್ರೆ ನೂರು ಕೋಟಿ ಆಗಿದೆ. ಇಲ್ಲೇನಾಗುತ್ತೆ, ಒಬ್ರಲ್ಲ ಒಬ್ರು ಸೇಲ್ ಮಾಡ್ತಿರ್ತಾರೆ, ಒಬ್ರಲ್ಲ ಒಬ್ರು ಬೈ ಮಾಡ್ತಿರ್ತಾರೆ. ಹಾಗಾಗಿ ಒಂದಷ್ಟು ದಿನ ಫ್ಲಕ್ಚುಯೇಷನ್ಸ್ ಜಾಸ್ತಿ ಇರುವಂತ ಚಾನ್ಸಸ್ ಇರುತ್ತೆ. ನಾವು ಈ ಹಿಂದೆ ಬಜಾಜ್ ಫಿನ್ಸರ್ವ್ ಅಲ್ಲಿ ಈ ರೀತಿಯ ಪಾಸಿಬಿಲಿಟೀಸ್ ಅನ್ನ ನೋಡಿದೀವಿ. ಹಾಗಂತ ಬಜಾಜ್ ಫೈನಾನ್ಸ್ ಅಲ್ಲೂ ಹಂಗೆ ಆಗುತ್ತೆ ಅಂತ ಇಲ್ಲ, ಬಟ್ ಪಾಸಿಬಿಲಿಟೀಸ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ವೇಟ್ ಅಂಡ್ ವಾಚ್ ಪಾಲಿಸಿನೇ ಬೆಟರ್ ಏನೋ ಸ್ವಲ್ಪ ದಿನ ಅನ್ಸುತ್ತೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳೋರ್ಗೆ ಸಮಸ್ಯೆ ಏನಿಲ್ಲ. ಐದು ವರ್ಷ ಹತ್ತು ವರ್ಷ ಅಂತ ಟಾರ್ಗೆಟ್ ಇಟ್ಕೊಳ್ಳೋರ್ಗೆ ಖಂಡಿತ ಸಮಸ್ಯೆ ಇಲ್ಲ. ಬಟ್ ಒಂದ್ ವರ್ಷ ಆರ್ ತಿಂಗಳು ಅಂತ ವಿಷನ್ ಇಟ್ಕೊಂಡ್ರೆ ಅಂತ ಸಂದರ್ಭದಲ್ಲಿ ಪರ್ಫಾರ್ಮೆನ್ಸ್ ಹೀಗೆ ಇರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಕೆಲವು ಕಂಪನಿಗಳು ಬೋನಸ್ ಹಾಗೂ ಸ್ಪ್ಲಿಟ್ ನ ನಂತರ ಸ್ವಲ್ಪ ಕನ್ಸಾಲಿಡೇಟ್ ಕೂಡ ಆಗ್ತವೆ ಅಥವಾ ಸ್ವಲ್ಪ ಡೌನ್ ಕೂಡ ಆಗ್ಬೋದು, ಅಂತಹ ಪಾಸಿಬಿಲಿಟೀಸ್ ಕೂಡ ಇರುತ್ತೆ. ಹಾಗಂತ ನಿಮ್ಮ ಹತ್ರ ಏನಾದ್ರು ಇದ್ರೆ ಈಗ ಸೆಲ್ ಮಾಡೋಕ್ ಹೋಗ್ಬೇಡಿ, ಡೌನ್ ಆಗ್ಬೋದೇನೋ ಅಂತ. ನಾನು ಪಾಸಿಬಿಲಿಟೀಸ್ ಹೇಳ್ತಾ ಇದ್ದೀನಿ. ಡೌನ್ ಆಗ್ಬೋದು, ಅಪ್ ಆಗ್ಬೋದು, ಅಥವಾ ಸ್ಟಾಗ್ನೇಟ್ ಕೂಡ ಆಗ್ಬೋದು ಸೇಮ್ ಲೆವೆಲ್ ಅಲ್ಲಿ. ಮೂರು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನೀವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ ಜಸ್ಟ್ ಹೋಲ್ಡ್ ಮಾಡಬಹುದು ಆಗಿದ್ರೆ. ನಾನಂತೂ ನನ್ನ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡೋದು. ಅದರಲ್ಲೂ ಬಜಾಜ್ ಫೈನಾನ್ಸ್ ಅಂತ ಸ್ಟಾಕ್ ಅಲ್ಲಿ ಅನುಮಾನನೇ ಪಡೋ ಹಾಗಿಲ್ಲ. ಆ ರೀತಿಯ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ, ಜೊತೆಗೆ ಕಂಪನಿಯ ನಂಬರ್ಸ್ ಅಲ್ಲೂ ಏನು ಕೂಡ ನೆಗೆಟಿವ್ ಇಲ್ಲ, ಇತ್ತೀಚಿನ ನಂಬರ್ಸ್ ಕೂಡ ಚೆನ್ನಾಗೇ ಇತ್ತು. ಹಾಗಾಗಿ ನಾನು ನನ್ನ ಒಪಿನಿಯನ್ ಹೇಳೋದಾದ್ರೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಹೊಸದಾಗಿ ಬೈ ಮಾಡಬೇಕು ಅನ್ನೋ ಯೋಚನೆ ಇರುವಂತವ್ರು ಒಂದೇ ಸಲ ಇನ್ವೆಸ್ಟ್ ಮಾಡೋದಕ್ಕಿಂತ ಬಹುಶಃ ಸ್ವಲ್ಪ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್, ಒಂದ್ ವಾರ ಎರಡು ವಾರ ನೋಡ್ಕೊಂಡು. ಸರಿ ಗೆಳೆಯರೆ, ನಾನು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸಿದ್ದೀನಿ. ಡಿಸಿಷನ್ ನಿಮ್ದಾಗಿರ್ಲಿ, ನೀವು ಬೈ ಮಾಡ್ತಿರೋ, ಸೆಲ್ ಮಾಡ್ತಿರೋ, ಹೋಲ್ಡ್ ಮಾಡ್ತಿರೋ, ಏನೇ ಮಾಡಿದ್ರು ಡಿಸಿಷನ್ ನಿಮ್ದಾಗಿರ್ಬೇಕು. ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಕೂಡ ನನ್ನ ಒಪಿನಿಯನ್ಸ್ ಅನ್ನ ನಿಮ್ ಮುಂದೆ ಇಡ್ತೀನಿ ಅಷ್ಟೇ. ನನ್ನ ಒಪಿನಿಯನ್ಸ್ ಅನ್ನ ಫಾಲೋ ಮಾಡಿ ಅಂತನಂತೂ ಹೇಳೋದಿಲ್ಲ. ಯಾಕಂದ್ರೆ ಫಾಲೋ ಮಾಡೋದ್ರಿಂದ ನೀವೇನನ್ನು ಗಳಿಸೋದಿಲ್ಲ. ನೀವೇನಾದ್ರೂ ಕಂಪನಿಯ ಬಗ್ಗೆ ತಿಳ್ಕೊಂಡು ಮಾಡ್ತೀರಿ ಅಂದ್ರೆ ಅದು ನೀವು ಗಳಿಸುವಂತ ನಾಲೆಡ್ಜ್, ಅದು ಲೈಫ್ ಲಾಂಗ್ ಇರುತ್ತೆ, ಲೈಫ್ ಲಾಂಗ್ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ತಿಳ್ಕೊಳಕ್ ಪ್ರಯತ್ನ ಪಡಿ ಅಷ್ಟೇ. ಸರಿ ಗೆಳೆಯರಿ, ಒಂಬತ್ತು ಸಾವಿರ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಈಗ ಒಂಬೈನೂರು ರೇಂಜ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.